ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದ ರಾಜಕಾರಣದ ಪುಟಗಳನ್ನ ತಿರುವಿ ಹಾಕಿದಾಗ ನಮಗೆ ಕಾಣೋದು ಬರೀ ರಾಜಕಾರಣಿಗಳಲ್ಲ, ಅವರ ಹಿಂದಿರುವ ಶಕ್ತಿಗಳು ಕೂಡ. ಕೆಲವರು ತೆರೆಮರೆಯಲ್ಲಿರ್ತಾರೆ, ಇನ್ನು ಕೆಲವರು ತೆರೆ ಮುಂದೆಯೇ ಬಂದು ತಮ್ಮ ಸಾಮ್ರಾಜ್ಯವನ್ನ ಕಟ್ಟಿಬಿಡ್ತಾರೆ. ಇವತ್ತು ನಾವು ಮಾತಾಡಕ್ಕೆ ಹೊರಟಿರೋದು ಅಂತಹದ್ದೇ ಒಬ್ಬ ವ್ಯಕ್ತಿಯ ಬಗ್ಗೆ. ಒಬ್ಬ ಇಂಜಿನಿಯರಿಂಗ್ ಪದವೀಧರೆ, ನಾಡಿನ ದೊಡ್ಡ ರಾಜಕೀಯ ಮನೆತನದ ಸೊಸೆಯಾಗಿ, ಯಶಸ್ವಿ ಉದ್ಯಮಿಯಾಗಿ, ಸಿನಿಮಾ ನಿರ್ಮಾಪಕರಾಗಿ, ಶಾಸಕಿಯಾಗಿ, ಕೊನೆಗೆ ಕೋಟಿ ಕೋಟಿ ಸಾಮ್ರಾಜ್ಯದ ಒಡತಿಯಾಗಿ ಬೆಳೆದು ನಿಂತ ಕತೆಗಿದು. ಎಸ್, ನಾವು ಮಾತನಾಡ್ತಾ ಇರೋದು ಶ್ರೀಮತಿ ಅನಿತಾ ಕುಮಾರಸ್ವಾಮಿಯವರ ಬಗ್ಗೆ. ಅನಿತಾ ಕುಮಾರಸ್ವಾಮಿ ಅವರ ಲೈಫ್ ಸ್ಟೋರಿ ಇದೊಂದು ಸಾಮಾನ್ಯ ಕಥೆಯಲ್ಲ. ಇದರಲ್ಲಿ ರಾಜಕೀಯದ ಚದುರಂಗದಾಟವಿದೆ, ಉದ್ಯಮದ ಏಳು ಬೀಳುಗಳಿವೆ, ಕೌಟುಂಬಿಕ ಸವಾಲುಗಳಿವೆ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ವರ್ಷದಿಂದ ವರ್ಷಕ್ಕೆ ಬೆಳೆಯುತ್ತಲೇ ಹೋದ ಆಸ್ತಿಯ ಬೆರಗಾಗುವ ಲೆಕ್ಕಾಚಾರವಿದೆ. ಎರಡ್ ಸಾವಿರದ ನಾಲ್ಕರಲ್ಲಿ ಕೇವಲ ಒಂದೂವರೆ ಕೋಟಿ ಇದ್ದ ಆಸ್ತಿ ಇವತ್ತು ಅದೆಷ್ಟಕ್ಕೆ ಬಂದು ನಿಂತಿದೆ ಗೊತ್ತಾ? ಈ ಪಯಣದಲ್ಲಿ ಅವರು ಏನೆಲ್ಲ ನೋಡಿದ್ರು? ಬನ್ನಿ, ಈ ಕುತೂಹಲಕಾರಿ ಕಥೆಯನ್ನ ನಿಮ್ಮ ಮುಂದೆ ಬಿಚ್ಚಿಡ್ತೀವಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಯಾಕಂದ್ರೆ ಈ ಕಥೆಯ ಪ್ರತಿ ತಿರುವಿನಲ್ಲೂ ಒಂದೊಂದು ಶಾಕಿಂಗ್ ಡೀಟೇಲ್ ಇದೆ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಕತೆ ಶುರುವಾಗೋದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿಯ ತಳಗವಾರ ಅನ್ನೋ ಸಣ್ಣ ಗ್ರಾಮದಿಂದ. ಡಾಕ್ಟರ್ ಸೀತಾರಾಮನ್ ಮತ್ತು ವಿಮಲಾ ದಂಪತಿಯ ಪುತ್ರಿಯಾಗಿ ಜನಿಸಿದ ಅನಿತಾ ಓದಿನಲ್ಲಿ ಸಖತ್ತು ಚುರುಕು. ಬೆಂಗಳೂರಿನ ಪ್ರತಿಷ್ಠಿತ ಕಾಲೇಜಿನಿಂದ ಕಂಪ್ಯೂಟರ್ ಸೈನ್ಸ್ನಲ್ಲಿ ಇಂಜಿನಿಯರಿಂಗ್ ಪದವಿಯನ್ನ ಪಡಿತಾರೆ. ಆಗ ಅವರಿಗೆ ರಾಜಕೀಯದ ಗಂಧಗಾಳಿಯೂ ಇರಲಿಲ್ಲ. ಆದರೆ ವಿಧಿ ಬೇರೆಯದ್ದೇ ಲೆಕ್ಕಾಚಾರವನ್ನ ಹಾಕಿತ್ತು. ಆತ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಆಗಷ್ಟೇ ರಾಜ್ಯ ರಾಜಕಾರಣದಲ್ಲಿ ಮಂತ್ರಿಯಾಗಿ ಮಿಂಚ್ತಾ ಇದ್ರು. ತಮ್ಮ ಮಗ ಸಿನಿಮಾ ವಿತರಕರಾಗಿದ್ದ ಕುಮಾರಸ್ವಾಮಿ ಅವರಿಗೆ ವಧು ಹುಡುಕ್ತಾಗಿದ್ರು. ಆಗ ಅವರ ಕಣ್ಣಿಗೆ ಬಿದ್ದದ್ದೇ ನಮ್ಮ ಅನಿತಾ ಅವರು. ಸಾವಿರದ ಒಂಬೈನೂರ ಎಂಬತ್ತಾರರ ಮಾರ್ಚ್ ಹದಿಮೂರು ಇತಿಹಾಸದ ಪುಟಗಳಲ್ಲಿ ದಾಖಲಾದ ದಿನ. ಅಂದು ಅನಿತಾ ಕುಮಾರಸ್ವಾಮಿ ಅವರ ಕೈ ಹಿಡಿದು ದೇವೇಗೌಡರ ಮನೆ ಸೊಸೆಯಾಗಿ ಕಾಲಿಟ್ರು. ಒಬ್ಬ ಸಾಮಾನ್ಯ ಇಂಜಿನಿಯರಿಂಗ್ ಹುಡುಗಿ ಕರ್ನಾಟಕದ ಅತ್ಯಂತ ಪ್ರಭಾವಿ ರಾಜಕೀಯ ಕುಟುಂಬದ ಭಾಗವಾದ್ರು. ಆದ್ರೆ ಮದುವೆಗೂ ಮುನ್ನ ಅನಿತಾ ಅವರು ಕುಮಾರಸ್ವಾಮಿ ಅವರ ಮುಂದೆ ಒಂದು ಬಹುಮುಖ್ಯ ಷರತ್ತನ್ನ ಇಟ್ಟಿದ್ರು ಅಂತ ಹೇಳಲಾಗುತ್ತೆ. ನೀವು ರಾಜಕೀಯಕ್ಕೆ ಬರಬಾರ್ದು ಅನ್ನೋದು ಆ ಕಂಡೀಷನ್ ಆಗಿತ್ತು. ಆದ್ರೆ ಕಾಲ ಯಾರ ಲೆಕ್ಕಾಚಾರವನ್ನು ಕೇಳಲ್ಲ. ಕುಮಾರಸ್ವಾಮಿ ಅವರಿಗೆ ಮೊದಲಿನಿಂದಲೂ ಸಿನಿಮಾ ಮೇಲೆ ಅಪಾರ ಆಸಕ್ತಿ. ಇದೇ ಆಸಕ್ತಿ ಅನಿತಾ ಅವರಿಗೂ ಹಬ್ಬಿತ್ತು. ಪತಿಯ ಜೊತೆ ಸೇರಿ ಅವರು ಸಿನಿಮಾ ನಿರ್ಮಾಣಕ್ಕೆ ಇಳಿದ್ರು. ತಮ್ಮದೇ ಚೆನ್ನಾಂಬಿಕೆ ಫಿಲ್ಮ್ಸ್ ಎಂಬ ಬ್ಯಾನರ್ ಅನ್ನ ಸ್ಥಾಪಿಸಿ ಒಂದರ ಹಿಂದೆ ಒಂದರಂತೆ ಹಿಟ್ ಸಿನಿಮಾಗಳನ್ನ ಕೊಡೋಕೆ ಶುರು ಮಾಡಿದ್ರು. ಸೂರ್ಯವಂಶ, ಗಲಾಟೆ ಅಳಿಯಂದ್ರು, ಚಂದ್ರ ಚಕೋರಿ, ಜಿತೇಂದ್ರದಂತಹ ಚಿತ್ರಗಳು ಅವರ ನಿರ್ಮಾಣದಲ್ಲಿ ಮೂಡಿಬಂದ್ವು. ಇಲ್ಲೇ ನೋಡಿ ಅವರ ಆಸ್ತಿ ಬೆಳವಣಿಗೆಯ ಮೊದಲ ಬೀಜ ಬಿತ್ತಿದ್ದು. ಸಿನಿಮಾ ನಿರ್ಮಾಣ ಸಾಮಾನ್ಯವಾದ ಮಾತಲ್ಲ, ಅದೊಂದು ದೊಡ್ಡ ರಿಸ್ಕ್ ಇರುವ ಬಿಸ್ನೆಸ್. ಆದ್ರೆ ಅನಿತಾ ಅವರು ತಮ್ಮ ತೀಕ್ಷ್ಣ ಬುದ್ಧಿ ಮತ್ತು ವ್ಯಾಪಾರ ಜ್ಞಾನದಿಂದ ಅದರಲ್ಲಿ ಯಶಸ್ಸನ್ನ ಕಂಡ್ಕೊಳ್ತಾರೆ. ಈ ಯಶಸ್ಸು ಮುಂದಿನ ದಿನಗಳಲ್ಲಿ ಅವರು ಕಟ್ಟಲಿರುವ ಬೃಹತ್ ಉದ್ಯಮ ಸಾಮ್ರಾಜ್ಯಕ್ಕೆ ಬುನಾದಿಯಾಯಿತು. ಸಿನಿಮಾ ಅಷ್ಟೇ ಅಲ್ಲ, ನಿಧಾನವಾಗಿ ಬೇರೆ ಬೇರೆ ಉದ್ಯಮಗಳಿಗೂ ಕೈ ಹಾಕಿದ್ರು. ಕಸ್ತೂರಿ ಮೀಡಿಯಾಸ್ ಪ್ರೈವೇಟ್ ಲಿಮಿಟೆಡ್ನ ನಿರ್ದೇಶಕಿಯಾಗಿ ಮಾಧ್ಯಮ ಲೋಕಕ್ಕೂ ಕಾಲಿಟ್ರು. ಇದು ಅವರ ಆರ್ಥಿಕ ಶಕ್ತಿಯನ್ನ ಇನ್ನಷ್ಟು ಹೆಚ್ಚಿಸ್ತು. ತಾವು ಹಾಕಿದ್ದ ಷರತ್ತನ್ನೇ ಮೀರಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಕುಮಾರಸ್ವಾಮಿಯವರು ಕನಕಪುರದಿಂದ ಲೋಕಸಭೆಗೆ ಸ್ಪರ್ಧಿಸಿ ಗೆದ್ದಾಗ ಅನಿತಾ ಅವರ ಜೀವನದಲ್ಲಿ ಹೊಸ ಅಧ್ಯಾಯ ಶುರುವಾಯಿತು. ಪತಿಯ ಪರವಾಗಿ ಪ್ರಚಾರದ ಅಖಾಡಕ್ಕೆ ಇಳಿದ್ರು. ಅಲ್ಲಿಯವರೆಗೂ ಮನೆಯ ಜವಾಬ್ದಾರಿ, ಬಿಸ್ನೆಸ್ ಅಂತಿದ್ದವರು ಮೊದಲ ಬಾರಿಗೆ ರಾಜಕೀಯದ ನೇರ ರುಚಿಯನ್ನ ಕಂಡ್ರು. ಎರಡ್ ಸಾವಿರದ ಆರರಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿಯಾದಾಗ ಅವರ ಗ್ರಾಮ ವಾಸ್ತವ್ಯದಂತಹ ಕಾರ್ಯಕ್ರಮಗಳ ಹಿಂದೆ ಅನಿತಾ ಅವರ ಬೆಂಬಲ ದೊಡ್ಡದಾಗಿತ್ತು. ಇನ್ನು ಸುಮ್ಮನಿರುವುದು ಸರಿಯಲ್ಲ ಅಂತ ಮನಗಂಡ ಅವರು ಎರಡ್ ಸಾವಿರದ ಎಂಟರಲ್ಲಿ ಮಧುಗಿರಿ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆದ್ದು ಬೀಗಿದ್ರು. ಮೊದಲ ಬಾರಿಗೆ ವಿಧಾನಸಭೆಯನ್ನ ಪ್ರವೇಶಿಸಿದ್ರು. ಆ ಮೂಲಕ ದೇವೇಗೌಡರ ಕುಟುಂಬದಿಂದ ರಾಜಕೀಯಕ್ಕೆ ಬಂದ ಮೊದಲ ಮಹಿಳೆ ಎಂಬ ಹೆಗ್ಗಳಿಕೆಗೂ ಪಾತ್ರರಾದ್ರು. ಎಲ್ಲಿಂದ ಶುರುವಾಯಿತು ನೋಡಿ ಅವರ ಆಸ್ತಿಯ ಗ್ರಾಫ್ ರಾಕೆಟ್ ವೇಗದಲ್ಲಿ ಮೇಲಕ್ಕೆ ಚಿಮ್ಮಿದ್ದು. ಈಗ ಬರೋಣ ಅಸಲಿ ವಿಷಯಕ್ಕೆ. ವರ್ಷದಿಂದ ವರ್ಷಕ್ಕೆ ಅನಿತಾ ಕುಮಾರಸ್ವಾಮಿ ಅವರ ಆಸ್ತಿ ಹೆಚ್ಚಾಗಿದ್ದು ಹೇಗೆ? ಈ ಅಂಕಿ ಅಂಶಗಳನ್ನ ಕೇಳಿದ್ರೆ ನೀವು ನಿಜಕ್ಕೂ ದಂಗಾಗ್ತೀರಾ. ಎರಡ್ ಸಾವಿರದ ನಾಲ್ಕರ ಚುನಾವಣಾ ಆಯೋಗಕ್ಕೆ ಸಲ್ಲಿಸಿದ ಅಫಿಡವಿಟ್ನ ಪ್ರಕಾರ ಅವರ ಆಸ್ತಿ ಕೇವಲ ಒಂದೂವರೆ ಕೋಟಿ ರೂಪಾಯಿ. ಇನ್ನು ಎರಡ್ ಸಾವಿರದ ಎಂಟರಲ್ಲಿ ಮಧುಗಿರಿಯ ಉಪಚುನಾವಣೆಯ ವೇಳೆ ಸಲ್ಲಿಸಿದ ಅಫಿಡವಿಟ್ನಲ್ಲಿ ಕೇವಲ ನಾಲ್ಕು ವರ್ಷಗಳಲ್ಲಿ ಅವರ ಆಸ್ತಿ ಇಪ್ಪತ್ತೆರಡು ಕೋಟಿ ರೂಪಾಯಿಗೆ ಜಿಗಿದಿತ್ತು. ಅಂದ್ರೆ ಸುಮಾರು ಹದಿನಾಲ್ಕು ಪಟ್ಟು ಹೆಚ್ಚಾಗಿತ್ತು. ಇನ್ನು ಎರಡ್ ಸಾವಿರದ ಹದಿಮೂರರ ಚನ್ನಪಟ್ಟಣ ಚುನಾವಣೆ ವೇಳೆ ಸಲ್ಲಿಸಿದ್ದ ಅಫಿಡವಿಟ್ನಲ್ಲಿ ಅವರ ಆಸ್ತಿ ಮೌಲ್ಯ ಎಲ್ಲರ ಹುಬ್ಬೇರಿಸಿತ್ತು. ಬರೋಬ್ಬರಿ ನೂರ ಮೂವತ್ತಾರು ಕೋಟಿ ರೂಪಾಯಿ. ಇದು ಹೇಗೆ ಸಾಧ್ಯ ಅಂತ ಇಡೀ ರಾಜ್ಯವೇ ಚರ್ಚೆ ಮಾಡಿತ್ತು. ಇನ್ನು ಎರಡ್ ಸಾವಿರದ ಹದಿನೆಂಟರಲ್ಲಿ ರಾಮನಗರ ಉಪಚುನಾವಣೆ ವೇಳೆ ಸಲ್ಲಿಸಿದ ಅಫಿಡವಿಟ್ನಲ್ಲಿ ಅವರ ಆಸ್ತಿಯಲ್ಲಿ ಸ್ವಲ್ಪ ಇಳಿಕೆ ಕಂಡು ನೂರ ಇಪ್ಪತ್ನಾಲ್ಕು ಕೋಟಿಯತ್ತ ಘೋಷಿಸಲಾಗಿತ್ತು. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇತ್ತೀಚಿನ ವರದಿ ಪ್ರಕಾರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಸಲ್ಲಿಸಿದ್ದ ಮಾಹಿತಿಯ ಪ್ರಕಾರ ಅನಿತಾ ಕುಮಾರಸ್ವಾಮಿ ಅವರ ಆಸ್ತಿಯ ಮೌಲ್ಯ ಸುಮಾರು ನೂರ ಐವತ್ನಾಲ್ಕು ಕೋಟಿ ರೂಪಾಯಿ ದಾಟಿದೆ. ಹಾಗಾದ್ರೆ ಈ ಹಣ ಎಲ್ಲಿಂದ ಬಂತು? ಅವರೇ ಘೋಷಿಸಿಕೊಂಡಿರುವ ಪ್ರಕಾರ ಅವರ ಆದಾಯದ ಮೂಲಗಳು ಹಲವಾರಿವೆ. ಕೃಷಿ, ವಾಣಿಜ್ಯ ಕಟ್ಟಡಗಳಿಂದ ಬರೋ ಬಾಡಿಗೆ, ಬ್ಯಾಂಕ್ ಠೇವಣಿಗಳ ಮೇಲಿನ ಬಡ್ಡಿ ಮತ್ತು ಮುಖ್ಯವಾಗಿ ಅವರು ಹೊಂದಿರುವ ಷೇರುಗಳು ಮತ್ತು ಉದ್ಯಮಗಳಿಂದ ಬರುವ ಲಾಭ. ಕಸ್ತೂರಿ ಮೀಡಿಯಾಸ್ ಪ್ರೈವೇಟ್ ಲಿಮಿಟೆಡ್ ಒಂದರಲ್ಲೇ ಅವರಿಗೆ ಸುಮಾರು ಅರವತ್ತೆಂಟು ಕೋಟಿ ರೂಪಾಯಿಗೂ ಅಧಿಕ ಮೌಲ್ಯದ ಷೇರುಗಳಿವೆ. ಬೆಂಗಳೂರಿನ ಪ್ರಮುಖ ಸ್ಥಳಗಳಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ವಾಣಿಜ್ಯ ಕಟ್ಟಡಗಳು, ರಾಮನಗರ ಮತ್ತು ಮೈಸೂರಿನಲ್ಲಿ ಐವತ್ತು ಎಕರೆಗೂ ಹೆಚ್ಚು ಕೃಷಿ ಜಮೀನು, ಹೀಗೆ ಪಟ್ಟಿ ಬೆಳೆಯುತ್ತಲೇ ಹೋಗುತ್ತೆ. ಇನ್ನು ಅನಿತಾ ಕುಮಾರಸ್ವಾಮಿ ಅವರ ಬಳಿ ಮೂರು ಕೆಜಿ ಎಂಟುನೂರು ಗ್ರಾಂ ಬಂಗಾರ ಇದೆ ಮತ್ತು ಹದಿನೇಳು ಕೆಜಿ ಬೆಳ್ಳಿ ಇದೆ ಮತ್ತು ಲಕ್ಷಾಂತರ ರೂಪಾಯಿ ಮೌಲ್ಯದ ವಜ್ರಗಳಿವೆ. ತಮ್ಮ ಪತಿ ಕುಮಾರಸ್ವಾಮಿ ಮತ್ತು ಮಗ ನಿಖಿಲ್ ಅವರಿಗೆ ಅವರು ಕೋಟ್ಯಾಂತರ ರೂಪಾಯಿ ಸಾಲವನ್ನೂ ಕೊಟ್ಟಿದ್ದಾರೆ ಅಂದ್ರೆ ಅವರ ಆರ್ಥಿಕ ಶಕ್ತಿಯನ್ನ ನೀವೇ ಊಹಿಸಿಕೊಳ್ಳಿ. ಹಣ, ಅಧಿಕಾರ, ಯಶಸ್ಸು ಎಲ್ಲವೂ ಇದ್ರೂ ಅವರ ವೈಯಕ್ತಿಕ ಜೀವನ ಅಷ್ಟು ಸುಲಭವಾಗಿರಲಿಲ್ಲ.
ಎರಡ್ ಸಾವಿರದ ಹತ್ತರಲ್ಲಿ ಚಿತ್ರನಟಿ ರಾಧಿಕಾ ಅವರು ತಾವು ಕುಮಾರಸ್ವಾಮಿ ಅವರನ್ನ ಎರಡ್ ಸಾವಿರದ ಆರರಲ್ಲೇ ಮದುವೆಯಾಗಿದ್ದು ತಮಗೊಬ್ಬಳು ಮಗಳಿದ್ದಾಳೆ ಅಂತ ಹೇಳಿಕೆ ನೀಡಿ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ್ರು. ಇದು ಅನಿತಾ ಅವರ ಜೀವನದಲ್ಲಿ ಎದುರಾದ ಅತಿದೊಡ್ಡ ಬಿರುಗಾಳಿ. ಯಾವುದೇ ಮಹಿಳೆಗೆ ಇದು ಸಹಿಸಿಕೊಳ್ಳಲು ಕಷ್ಟವಾದಂತಹ ಸವಾಲು. ಆದ್ರೆ ಅನಿತಾ ಕುಮಾರಸ್ವಾಮಿ ಕುಸಿದು ಕೂರಲಿಲ್ಲ. ಒಂದೆಡೆ ಪತಿ, ಇನ್ನೊಂದೆಡೆ ಮಾವ ಕಟ್ಟಿದ ದೊಡ್ಡ ರಾಜಕೀಯ ಕುಟುಂಬದ ಗೌರವ, ಎಲ್ಲವನ್ನ ಅಳೆದು ತೂಗಿ ಅವರು ಮೌನವಾಗಿಯೇ ಈ ನೋವನ್ನ ಸಹಿಸಿಕೊಂಡ್ರು. ತಮ್ಮ ಕುಟುಂಬದ ಮರ್ಯಾದೆಯನ್ನ ಕಾಪಾಡಿದ್ರು. ಈ ಒಂದು ಘಟನೆಯ ನಂತರ ದೇವೇಗೌಡರ ಕುಟುಂಬದಲ್ಲಿ ಅನಿತಾ ಅವರ ಮೇಲಿನ ಗೌರವ ಮತ್ತಷ್ಟು ಹೆಚ್ಚಾಯಿತು ಅಂತ ಹೇಳಲಾಗುತ್ತೆ. ಸ್ವತಃ ಕುಮಾರಸ್ವಾಮಿ ಅವರೇ ವಿಧಾನಸಭೆಯಲ್ಲಿ ನಾನು ತಪ್ಪು ಮಾಡಿದ್ದು ನಿಜ, ಆದ್ರೆ ಅದನ್ನ ತಿದ್ದಿಕೊಳ್ಳಲು ನನ್ನ ಪತ್ನಿ ಅವಕಾಶ ನೀಡಿದ್ಲು ಅಂತ ಹೇಳುವ ಮೂಲಕ ಅನಿತಾ ಅವರ ವ್ಯಕ್ತಿತ್ವವನ್ನ ಕೊಂಡಾಡಿದ್ರು. ಎರಡ್ ಸಾವಿರದ ಹದಿಮೂರರಲ್ಲಿ ಚನ್ನಪಟ್ಟಣದಲ್ಲಿ ಸೋತರೂ ಕೂಡ ಎರಡ್ ಸಾವಿರದ ಹದಿನೆಂಟರಲ್ಲಿ ರಾಮನಗರದಿಂದ ಗೆದ್ದು ಮತ್ತೊಮ್ಮೆ ಶಾಸಕಿಯಾದ್ರು. ಆದರೆ ಎರಡ್ ಸಾವಿರದ ಇಪ್ಪತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ತಮ್ಮ ರಾಜಕೀಯ ಭವಿಷ್ಯವನ್ನ ಬದಿಗಿಟ್ಟು ಮಗ ನಿಖಿಲ್ ಕುಮಾರಸ್ವಾಮಿಗಾಗಿ ರಾಮನಗರ ಕ್ಷೇತ್ರವನ್ನ ತ್ಯಾಗ ಮಾಡಿದ್ರು. ಇದು ಅವರ ರಾಜಕೀಯ ಜೀವನದ ಮತ್ತೊಂದು ಮಹತ್ವದ ತಿರುವು. ಆದರೆ ಆ ಚುನಾವಣೆಯಲ್ಲಿ ನಿಖಿಲ್ ಸೋಲು ಕಂಡದ್ದು ದೇವೇಗೌಡರ ಕುಟುಂಬಕ್ಕೆ ದೊಡ್ಡ ಆಘಾತವನ್ನೇ ನೀಡಿತ್ತು. ಈ ಸೋಲಿನ ನಂತರವೂ ಅನಿತಾ ಕುಮಾರಸ್ವಾಮಿ ಕುಗ್ಗಲಿಲ್ಲ. ಇತ್ತೀಚೆಗೆ ಕುಮಾರಸ್ವಾಮಿಯವರು ಕೇಂದ್ರ ಸಚಿವರಾದ ನಂತರ ತೆರೆಮರೆಯಲ್ಲಿ ಕುಟುಂಬದ ಮತ್ತು ಪಕ್ಷದ ಜವಾಬ್ದಾರಿಗಳನ್ನ ನಿಭಾಯಿಸ್ತಾ ಇದ್ದಾರೆ. ತಮ್ಮ ಮಗನ ರಾಜಕೀಯ ಭವಿಷ್ಯವನ್ನ ರೂಪಿಸಲು ಸದ್ದಿಲ್ಲದೆ ಕೆಲಸವನ್ನೂ ಮಾಡ್ತಿದ್ದಾರೆ. ಹಾಗಾದ್ರೆ ಅನಿತಾ ಕುಮಾರಸ್ವಾಮಿ ಯಾರು? ಒಬ್ಬ ಯಶಸ್ವಿ ಉದ್ಯಮಿಯೇ, ಪ್ರಭಾವಿ ರಾಜಕಾರಣಿಗೆ, ಅಥವಾ ರಾಜಕೀಯ ಕುಟುಂಬದ ಗೌರವ ಕಾಪಾಡಿದ ಆದರ್ಶ ಸೊಸೆಯೇ? ಬಹುಶಃ ಎಲ್ಲವೂ ಹೌದು. ಚಿಂತಾಮಣಿಯ ಸಣ್ಣ ಹಳ್ಳಿಯಿಂದ ಶುರುವಾಗಿ ಬೆಂಗಳೂರಿನ ಅಧಿಕಾರದ ಕೇಂದ್ರದವರೆಗೆ ಸಾಗಿ ಬಂದ ಅವರ ಪಯಣ ನಿಜಕ್ಕೂ ಒಂದು ರೋಚಕ ಕತೆ. ಕೋಟ್ಯಾಂತರ ರೂಪಾಯಿ ಆಸ್ತಿ, ಅಧಿಕಾರ, ವಿವಾದಗಳು, ಸವಾಲುಗಳು ಎಲ್ಲವನ್ನ ಎದುರಿಸಿ ಅವರು ಇವತ್ತು ಒಂದು ಶಕ್ತಿಯಾಗಿ ನಿಂತಿದ್ದಾರೆ. ಅವರ ಆಸ್ತಿ ಬೆಳವಣಿಗೆಯ ಕತೆ ಕೆಲವರಿಗೆ ಸ್ಫೂರ್ತಿಯಾದರೆ ಇನ್ನು ಕೆಲವರಿಗೆ ಪ್ರಶ್ನೆಗಳನ್ನ ಹುಟ್ಟುಹಾಕಬಹುದು. ಆದರೆ ಒಂದಂತೂ ಸತ್ಯ, ಅನಿತಾ ಕುಮಾರಸ್ವಾಮಿ ಅವರು ಕರ್ನಾಟಕದ ರಾಜಕೀಯ ಮತ್ತು ಉದ್ಯಮ ವಲಯದಲ್ಲಿ ತಮ್ಮದೇ ಆದ ಒಂದು ವಿಶಿಷ್ಟ ಛಾಪನ್ನ ಮೂಡಿಸಿದವರು. ಅವರ ಜೀವನದ ಕತೆ ಸುಲಭದ ತುತ್ತಾಗಿರಲಿಲ್ಲ. ಅದು ಅವಕಾಶಗಳನ್ನ ಬಳಸಿಕೊಂಡು ಸವಾಲುಗಳನ್ನ ಎದುರಿಸಿ ತಮ್ಮದೇ ಆದ ಸಾಮ್ರಾಜ್ಯವನ್ನ ಕಟ್ಟಿದ ಒಬ್ಬ ಮಹಿಳೆಯ ಕತೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.